ಪಾಪಿ ಪಾಕಿಸ್ತಾನದಿಂದ ಮತ್ತೆ ನರಿಬುದ್ಧಿ ಪ್ರದರ್ಶನ ಆಗಿದೆ. ನಿನ್ನೆ ಯುದ್ಧ ಮಾಡುವ ಬಗ್ಗೆ ವೀರಾವೇಶದ ಮಾತುಗಳು ಕೇಳಿ ಬರ್ತಾ ಇತ್ತು ಇಡೀ ಪಾಕಿಸ್ತಾನದ ತುಂಬೆಲ್ಲ. ಇವತ್ತು ತನಿಖೆ ಅಂತ ಬಿಳಿ ಬಾವುಟ ಪ್ರದರ್ಶನ, ಅಂದ್ರೆ ಶಾಂತಿ ಬಗ್ಗೆ ಮಾತನಾಡ್ತಾ ಇದೆ ಪಾಪಿ ಪಾಕಿಸ್ತಾನ. ಇದಕ್ಕೆ ಪಾಕಿಸ್ತಾನವನ್ನ ನರಿಗೆ ಹೋಲಿಸೋದು. ತನಿಖೆಗೆ ನಾವು ಕೂಡ ಸಹಕಾರ ಕೊಡ್ತೀವಿ, ತಟಸ್ಥ ಏಜೆನ್ಸಿ ಮೂಲಕ ತನಿಖೆ ಆಗ್ಲಿ ಅಂತ ಪ್ರಸ್ತಾಪ ಮಾಡಿದೆ ಪಾಕಿಸ್ತಾನ. ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳಿಕೆ ಇದು. ಒಂದು ಕಡೆ ಭಾರತ ರೆಡಿ ಆಗ್ತಾ ಇದೆ, ಭಾರತದ ಯುದ್ಧದ ತಯಾರಿಯನ್ನು ಕಂಡು ಪಾಕಿಸ್ತಾನ ಬೆಚ್ಚಿ ಬಿತ್ತ ಹಾಗಾದ್ರೆ ಎಸ್, ಬೆಚ್ಚಿ ಬಿದ್ದಿದೆ, ಅದಕ್ಕೆ ಈ ಹೇಳಿಕೆ ಬಂದಿರೋದು. ಸಿಂಧೂ ನದಿ ಒಪ್ಪಂದ ಅಮಾನತು ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಭಾರತಕ್ಕೇನೆ ಬೆದರಿಕೆ ಒಡ್ಡುವಂತೆ ಮಾತನಾಡಿದ್ದ ನಾಯಕ, ಅಲ್ಲಿನ ನಾಯಕ, ನೀರು ಹರಿಸದಿದ್ರೆ ರಕ್ತ ಹರಿಸ್ತೀವಿ ಅಂತ ಹೇಳಿದ್ದ ಭುಟ್ಟೋ, ಬಿಲಾವಲ್ ಭುಟ್ಟೋ ಕೊಟ್ಟಂತ ಈ ಹೇಳಿಕೆ ಕೇಂದ್ರ ಸಚಿವರು ಖಡಕ್ ಉತ್ತರ ಕೊಟ್ಟಿದ್ದಾರೆ. ಈ ಹೇಳಿಕೆಗೆ ಅವನಿಗೆ ನೀರಲ್ಲಿ ಹಾರೋದಕ್ಕೆ ಹೇಳಿ ಅಂತ ಹೇಳಿದ್ರು ಹರ್ದೀಪ್ ಸಿಂಗ್ ಪುರಿ. ಪಾಕಿಸ್ತಾನ್ ರಾಜಕಾರಣಿ ಮಾತಿಗೆ ಸಚಿವ ಪುರಿ ಗರಂ ಆಗಿ ಉತ್ತರ ಕೊಟ್ಟಿದ್ದಾರೆ. ರಕ್ತ ಹರಿಸೋದಲ್ಲ, ನೀರಲ್ಲಿ ಹೋಗಿ ಹಾರೋಕೆ ಹೇಳಿ ಅಂತ ಹೇಳಿದ್ರು. ಏಕವಚನದಲ್ಲಿ ತಿರುಗೇಟನ್ನು ಕೊಟ್ಟಿರೋದು. ನೀರು ಹರಿಸಿಲ್ಲ ಅಂದ್ರೆ, ಸಿಂಧು ನದಿ ನೀರು ನಮಗೆ ಬಂದಿಲ್ಲ ಅಂದ್ರೆ ನಾವು ರಕ್ತ ಹರಿಸ್ತೀವಿ ಭಾರತದಲ್ಲಿ ಅಂತ ಕೊಟ್ಟಂತ ಹೇಳಿಕೆ ಇದು. ಸಿಂಧು ನದಿ ಒಪ್ಪಂದ ಅಮಾನತ್ತಲ್ಲಿ ಇಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೊಟ್ಟಂತ ಹೇಳಿಕೆ. ಇವಾಗ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ನ್ಯೂಸ್ ಎಡಿಟರ್ ರಾಘವೇಂದ್ರ ಗುಡಿ, ಲೈವ್ ನಲ್ಲಿ ಇದ್ದಾರೆ. ರಾಘವೇಂದ್ರ ಗುಡಿ, ಒಂದು ಕಡೆ ಸೈಕಾಲಜಿಕಲ್ ವಾರ್ ಈಗಾಗಲೇ ಶುರುವಾಗಿದೆ, ಅದರ ಇಂಪ್ಯಾಕ್ಟ್ ಪಾಕಿಸ್ತಾನದ ಮೇಲೆ ಯಾವ ರೀತಿಯಾಗಿ ಬೀರ್ತಾ ಇದೆ ಅನ್ನುವಂಥದ್ದು ಕೂಡ ನಾವು ನೋಡ್ತಾ ಇದ್ವಿ. ಅದರ ಮುಂದುವರೆದ ಭಾಗ ಈಗ ದಂಡಂ ದಶಗುಣಂ ಒಂದೇ ಬಾಕಿ ಇರುವಂಥದ್ದು, ಅದಕ್ಕೆ ಬೇಕಾದಂತಹ ತಯಾರಿಗಳು ಕೂಡ ಆಗ್ತಾ ಇದೆ. ಇದೆಲ್ಲವೂ ಕೂಡ ಒಂದು ಕಡೆಯಾದ್ರೆ ಉರಿ ಅಟ್ಯಾಕ್ ಆದ ನಂತರದಲ್ಲಿ ಏರ್ ಸ್ಟ್ರೈಕ್ ಅಟ್ಯಾಕ್, ಈ ಎರಡು ಅಟ್ಯಾಕ್ ಆದಾಗ ಅಂದ್ರೆ ನಮ್ಮ ಮೇಲೆ ಅವರು ಅಟ್ಯಾಕ್ ಮಾಡಿದ ನಂತರದಲ್ಲಿ ಸ್ವಲ್ಪ ದಿನಗಳ ಗ್ಯಾಪ್ನ ನಂತರದಲ್ಲಿ ನಾವು ಅದಕ್ಕೆ ಪ್ರತ್ಯುತ್ತರವನ್ನ ಕೊಟ್ಟಿದ್ದೆವು. ಸೊ ಈಗ ಪಹಲ್ಗಾಮ್ನಲ್ಲಿ ಆಗಿರುವಂತಹ ಈ ಒಂದು ನರಮೇಧ, ಭಾರತೀಯರ ನರಮೇಧ ಏನಾಗಿದೆ, ಇದು ಆಗಿ 22ರಿಂದ ಇಲ್ಲಿವರೆಗೂ ಅಂದ್ರೆ ಆಲ್ಮೋಸ್ಟ್ 5-6 ದಿನ ಕಳೀತಾ ಬಂತು, ಒಂದು ಗ್ಯಾಪ್ ಸಿಕ್ಕಿದೆ. ಸೊ ಏನನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಆಗ್ತಾ ಇರುವಂತಹ ಸಿದ್ಧತೆಗಳನ್ನ ನೋಡ್ತಾ ಇದ್ರೆ?
ಅರುಣ್, ಪ್ರಮುಖವಾಗಿ ಇವತ್ತಿನ ಸಂದರ್ಭದಲ್ಲಿ ಯುದ್ಧ ಅನ್ನುವಂತ ವಿಚಾರ ಬಂದಾಗ ಯುದ್ಧ ಅಂತಕ್ಕಂಥದ್ದು ಅತ್ಯಂತ ಕಡಿಮೆ ದುಡ್ಡನ್ನು ಬಯಸುವಂತದ್ದಲ್ಲ, ಇದು ಕಾಸ್ಟ್ಲಿಯೆಸ್ಟ್ ಆಗಿರ್ತಕ್ಕಂಥ ಥಿಂಗು ಮತ್ತೆ ಸಾವಿರಾರು ಕೋಟಿ ರೂಪಾಯಿ ಕೂಡ ಅದರಲ್ಲಿ ಇನ್ವೆಸ್ಟ್ ಆಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಒಂದು ಬ್ರಹ್ಮೋಸ್ ಮಿಸೈಲ್ ಬಗ್ಗೆ ನಾವು ಮಾತನಾಡ್ತೀವಲ್ಲ, ಒಂದು ಬ್ರಹ್ಮೋಸ್ ಮಿಸೈಲ್ಗೆ ಕನಿಷ್ಠ ಪಕ್ಷ 2ರಿಂದ 3 ಕೋಟಿ ರೂಪಾಯಿ ಅಷ್ಟು ಆ ಹಣವನ್ನ ಬೆಲೆ ಬಾಳುತ್ತೆ. ನೀವೇನಾದ್ರೂ 100 ಮಿಸೈಲ್ ಅನ್ನ ಹಾರಿಸಿದ್ರೆ 300ರಿಂದ 400 ಕೋಟಿ ರೂಪಾಯಿ ಆ ಮಿಸೈಲ್ ಮೂಲಕವಾಗಿ ಹೋದಾಗ ಆಗುತ್ತೆ. ಅದು ಕೇವಲ ನಾನು ನಿಮಗೆ ಒಂದು ಚಿಕ್ಕ ಎಕ್ಸಾಂಪಲ್ ಅನ್ನ ಕೊಟ್ಟಿರುವಂತದ್ದು. ಹೀಗಾಗಿ ಸಹಜವಾಗಿ ಸಾಕಷ್ಟು ವಿಚಾರಗಳು ಇಲ್ಲಿ ಪರಿಗಣಿತವಾಗ್ತವೆ. ಯುದ್ಧ ಅಂದಾಗ ಆಮೇಲೆ ಈಗ ಯಾವುದೇ ಒಬ್ಬ ಶತ್ರು ನಮ್ಮ ಮೇಲೆ ದಾಳಿಯನ್ನ ಮಾಡಿದಾಗ ಸಹಜವಾಗಿ ಆತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾನೆ, ಇವರು ಇದೇ ರೀತಿಯಾಗಿ ರಿಟಾಲಿಯೇಟ್ ಮಾಡ್ತಾರೆ, ಇಂಥಲ್ಲೇ ರಿಟಾಲಿಯೇಟ್ ಮಾಡ್ತಾರೆ, ಈ ರೀತಿಯಾಗಿ ಮಾಡಬಹುದು ಅಂತೇಳಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಈಗ LOC ಅಲ್ಲಿ ಇರಬಹುದು, ಅಂತಾರಾಷ್ಟ್ರೀಯ ಗಡಿಯಲ್ಲಿ ಇರ್ಬೋದು, ಪಾಕಿಸ್ತಾನ ಕೂಡ ಸಾಕಷ್ಟು ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಅವರ ಟ್ಯಾಂಕ್ ಇರ್ಬೋದು ಅಥವಾ ಅವರ ರೆಜಿಮೆಂಟ್ಗಳಿರ್ಬೋದು, ಎಲ್ಲವನ್ನ ಕೂಡ ನಿಯೋಗ ಮಾಡಿದೆ. ಅದೇ ರೀತಿಯಾಗಿ ಅಲ್ಲಿ ಏರ್ಫೋರ್ಸ್ ಕೂಡ ಸಾಕಷ್ಟು ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದೆ. ಹೀಗೆ ಅವರು ಬಯಸದಾಗ ನಾವು ದಾಳಿಯನ್ನ ಮಾಡ್ಬೇಕಾ? ಖಂಡಿತವಾಗಿ ಇಲ್ಲ. ನಮ್ಮ ಸೇನೆ ದಾಳಿ ಮಾಡುತ್ತೆ, ಪ್ರತಿಕಾರವನ್ನ ತಿಳಿಸ್ಕೊಳ್ಳುತ್ತೆ. ಆದ್ರೆ ನಮ್ಮ ಸೇನೆ ನಿರ್ಧಾರ ಮಾಡಿದಂತ ಸಮಯ, ನಿರ್ಧಾರ ಮಾಡಿದಂತ ಸ್ಥಳದಲ್ಲಿ, ಅದಕ್ಕೋಸ್ಕರ ಈಗ ಪ್ರಿಪರೇಷನ್ಸ್ ಗಳು ನಡೀತಾ ಇರುವಂತದ್ದು. ನಾವೀಗ ನೋಡ್ತಾ ಇದ್ದಾಗೆ ಒಂದು ಕಡೆಯಿಂದ ಯಾವ ಸರ್ಕಾರ ಯಾವ ರೀತಿಯಾದಂತಹ ಕ್ರಮಗಳನ್ನ ತೆಗೆದುಕೊಳ್ಳಬಹುದು ರಾಜತಾಂತ್ರಿಕವಾಗಿ ನೋಡಿದ್ರೆ, ಇವತ್ತು ಪ್ರಪಂಚದ ಒಂದೇ ಒಂದು ದೇಶ ಕೂಡ ಭಾರತ ಇಂಡಸ್ ವಾಟರ್ ಟ್ರೀಟಿಯಿಂದ ಹಿಂದೆ ಸರಿದಿರೋದನ್ನ ಖಂಡನೆ ಮಾಡಿಲ್ಲ. ಪ್ರತಿಯೊಬ್ಬರು ಅದನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪಾಕಿಸ್ತಾನ ಹೇಳ್ತು, ನೀವೇನಾದ್ರೂ ನಮ್ಮ ಮೇಲೆ ನೀರನ್ನ ಬಿಡದೇ ಇದ್ರೆ, ನಮಗೆ ನೀರನ್ನ ಕೊಡದೇ ಇದ್ರೆ ನಾವು ನಿಮ್ಮ ಮೇಲೆ ಯುದ್ಧವನ್ನ ಮಾಡ್ತೀವಿ, ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇದಾವೆ ಅಂತ ಹೇಳಿ. ಅಣು ಬಾಂಬ್ ಅನ್ನೋದು ಅಷ್ಟು ಸುಲಭವಾಗುತ್ತಾ? ಪಾಕಿಸ್ತಾನ ಅದನ್ನ ಪ್ರಯೋಗ ಮಾಡುವಂತ ಸಾಧ್ಯತೆಗಳಿದಾವ? ಸಾಧ್ಯತೆಗಳಿದ್ರೆ ಅದಕ್ಕೆ ಯಾವ ರೀತಿಯಾಗಿ ವಿಶ್ವ ಇವತ್ತು ಪ್ರತಿಕ್ರಿಯೆಯನ್ನ ಕೊಡುತ್ತೆ? ಹೀಗೆ ಸಾಕಷ್ಟು ವಿಚಾರಗಳಿದಾವೆ ಅರುಣ್. ಹೀಗಾಗಿ ಯುದ್ಧ ಅನ್ನುವಂಥದ್ದು ಈಗ ನನಗೇನೋ ಒಂದು ಕೋಪ ಬಂದಿದೆ, ನಿಮಗೆ ಇನ್ನೊಂದೇನೋ ಒಂದು ಕೋಪ ಬಂದಿದೆ, ಜನಸಾಮಾನ್ಯರಿಗೆ ಏನೋ ಒಂದು ಕೋಪ ಬಂದಿದೆ ಅಂತ ತಕ್ಷಣ ನಾವು ಹೋಗಿ ಅಲ್ಲಿ ದಾಳಿ ಮಾಡುವಂತದ್ದಲ್ಲ. ಅದಕ್ಕೆ ಬೇಕಾಗಿರೋ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇ ಆ ಸಿದ್ಧತೆಗಳು ಹೇಗಿರ್ತವೆ ಮತ್ತೆ ಹೇಗೆ ಮಾಡ್ಕೊಳ್ಳಾಗ್ತಾ ಇದೆ ಅಂತ ನಿಮಗೆ ನಾನು ಕೆಲವೊಂದಿಷ್ಟನ್ನ ಸಂಕ್ಷಿಪ್ತವಾಗಿ ವಿವರಣೆಯನ್ನ ಕೊಡ್ತಾ ಹೋಗ್ತೇನೆ. ಮೊದಲನೆಯದಾಗಿ ನಮ್ಮ ದೇಶವಾಸಿಗಳಿಗೆ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶ ಹೋಗ್ಬೇಕು. ಆದ್ರೆ ಅದು ನಮ್ಮ ಹೊರದೇಶದವರಿಗೆ, ನಮ್ಮ ಶತ್ರುಗಳಿಗೆ ಅವರಿಗೆ ಬೇಕಾದಂತ ಮಾಹಿತಿಯನ್ನ ಕೊಡೋ ರೀತಿಯಾಗಿರ್ಬಾರ್ದು. ಹೀಗಾಗಿ ಇವತ್ತು ಕೇಂದ್ರ ಸರ್ಕಾರ ಪ್ರತಿಯೊಂದು ಮಾಧ್ಯಮಗಳಿಗೂ ಕೂಡ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿರುವಂತದ್ದು. ಲೈವ್ ಅನ್ನ ಮಾಡಬೇಡಿ, ಅಂದ್ರೆ ಬಾರ್ಡರ್ ಇಂದ ಲೈವ್ ಮಾಡಬೇಡಿ. ನಾವು ನೋಡ್ತಾ ಇದ್ವಿ 26/11 ಆದಾಗ ಮುಂಬೈ ಅಲ್ಲಿ ಕಸಬ್ ನೇತೃತ್ವದ ಉಗ್ರರು ದಾಳಿಯನ್ನ ಮಾಡುವಾಗ ಸಾಕಷ್ಟು ಜನ ಅದನ್ನ ಹೇಳ್ತಾ ಇದ್ರು, ನಮಗೆ ಇಂಥ ರೂಮ್ ಇಂದ ಕರೆ ಬರ್ತಾ ಇದೆ, ನಮಗೆ ಇಂಥ ರೂಮ್ ನಲ್ಲಿ ನಮ್ಮ ಸೋರ್ಸ್ ಇದೆ ಅಂತ ಹೇಳಿ ಕೂಡ ಅಷ್ಟು ವಿವರಗಳನ್ನ ಬಿಟ್ಕೊಡ್ತಾ ಇದ್ರು. ಆ ವಿವರಗಳನ್ನ ಕೇಳಿ ಪಾಕಿಸ್ತಾನದಲ್ಲಿದ್ದಂತ ಉಗ್ರರು ಇಲ್ಲಿ ಮಾಹಿತಿಯನ್ನ ರವಾನೆ ಮಾಡ್ತಿದ್ರು. ಹೀಗಾಗಿ ಆ ಒಂದು ವಿಚಾರದಲ್ಲಿ ಒಂದು ಸಂದೇಶವನ್ನ ಕೊಟ್ಟಿರುವಂತದ್ದು. ಎರಡನೇ ವಿಚಾರ ಏನಾಗುತ್ತೆ, ಯುದ್ಧ ಶುರು ಆಗ್ತಿದ್ದಾಗೆ ದೊಡ್ಡ ಮಟ್ಟದಲ್ಲಿ ಸದ್ದನ ಮಾಡುವಂತದ್ದು ಮತ್ತು ಸಾಕಷ್ಟು ಸಮಸ್ಯೆ ಈಡಾಗುವಂತದ್ದು ನಮ್ಮ ವಾಯುಯಾನ ಕ್ಷೇತ್ರ. ಈಗ ಹೇಗೆ ವಿಮಾನಗಳ ಹಾರಾಟವನ್ನ ಮಾಡ್ತಾ ಇದ್ದೀವಿ ಹಾಗೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಸಾಕಷ್ಟು ಡೈವರ್ಷನ್ ಅನ್ನ ಮಾಡಬೇಕಾಗತ್ತೆ, ರೂಟ್ ಡೈವರ್ಷನ್ ಆಗ್ಬೇಕಾಗತ್ತೆ, ಸಮಯ ಸಂದರ್ಭಗಳು ಬದಲಾಗಬಹುದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆಯನ್ನ ಮಾಡ್ಕೊಳ್ಳೋದಕ್ಕೆ ವಾಯುಯಾನ ಸಂಸ್ಥೆಗಳಿಗೂ ಕೂಡ ಒಂದು ಸೂಚನೆಯನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಇನ್ನ ಗಡಿ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು ಯಾವುದೇ ಯುದ್ಧ ಆಗ್ಲಿ ಅರುಣ್, ಮೊದಲು ಬಲಿಪಶು ಆಗುವಂತದ್ದು ಗಡಿಯಲ್ಲಿರ್ತಕ್ಕಂಥ ಜನಸಾಮಾನ್ಯರು, ಅಲ್ಲಿರುವಂತಹ ರೈತರು, ದನವನ್ನ ಮೇಯಿಸುವಂಥವರು, ಅಲ್ಲಿ ಕುರಿಯನ್ನ ಮೇಯಿಸುವಂಥವ್ರು, ಅಲ್ಲಿ ಕಾರ್ಮಿಕರ ಕೆಲಸ ಮಾಡುವಂತವರು, ಅಂಥವರೇ ಟಾರ್ಗೆಟ್ ಆಗ್ತಾರೆ. ಹಾಗಿದ್ರೆ ಅವರನ್ನ ಹೇಗೆ ಸೇಫ್ ಗಾರ್ಡ್ ಮಾಡ್ಕೊಳ್ಬೇಕು? ಸಾಕಷ್ಟು ಬಂಕರ್ಗಳಿರ್ತವೆ, ಆ ಬಂಕರ್ಗಳನ್ನ ಸಿದ್ಧತೆಯನ್ನ ಮಾಡ್ಕೊಳ್ಳುವಂಥದ್ದು. ಮುಂಚಿತವಾಗಿ ಮಾಹಿತಿಯನ್ನ ಕೊಟ್ಟಾಗ ರೈತರು ಕೂಡ ಅಲ್ಲಿ ಇಳಿಯೋದಿಲ್ಲ. ಆ ಸಂದರ್ಭದಲ್ಲಿ ಯುದ್ಧದ ಸಂದರ್ಭ ಏನಾದ್ರೂ ಬಂದಾಗ ಅವರಲ್ಲಿ ಆ ಯುದ್ಧ ಭೂಮಿಗೆ ಹೋಗೋದಿಲ್ಲ. ಹೀಗಾಗಿ ಅವರಿಗೆ ಬೇಕಾಗಿರ್ತಕ್ಕಂಥ ಸಂದೇಶವನ್ನ ಕೊಡ್ಬೇಕಾಗಿರುವಂತ ಕೆಲಸವನ್ನ ಕೂಡ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಮತ್ತೊಂದು ಕಡೆ ನಾನು ನಿಮ್ಗೆ ಆಲ್ರೆಡಿ ಹೇಳ್ದಾಗೆ ಇವತ್ತು ಭಾರತ ಮತ್ತು ಪಾಕಿಸ್ತಾನದ ಎಕಾನಮಿಯನ್ನ ನಾವು ನೋಡ್ತಾ ಇದ್ರೆ, ಅದರಲ್ಲೂ ಫಾರಿನ್ ರಿಸರ್ವ್ಸ್ ವಿಚಾರಕ್ಕೆ ಬಂದಾಗ ಪಾಕಿಸ್ತಾನದ ಬಳಿಯಲ್ಲಿರುವಂತದ್ದು ಕೇವಲ 10 ಬಿಲಿಯನ್ ಡಾಲರ್ಗಳು. ಭಾರತದ ಫಾರಿನ್ ರಿಸರ್ವ್ ನಲ್ಲಿ ಇರುವಂತದ್ದು 680 ಬಿಲಿಯನ್ ಡಾಲರ್. ಈ ಫಾರಿನ್ ರಿಸರ್ವ್ ಯಾವ ಸಂದರ್ಭದಲ್ಲಿ ಬಳಕೆ ಆಗುತ್ತೆ ಅಂದ್ರೆ, ಯಾವಾಗ ಒಂದು ದೇಶಕ್ಕೆ ಆಪತ್ತು ಬಂದಿರುತ್ತೆ, ಅದು ಆಕಸ್ಮಿಕವಾಗಿರ್ಬೋದು, ಪ್ರಾಕೃತಿಕವಾಗಿರ್ಬೋದು ಅಥವಾ ಯುದ್ಧದ ಸಂದರ್ಭ ಇರ್ಬೋದು, ಆ ಸಂದರ್ಭದಲ್ಲಿ ನಮ್ಮ ಈ ಫಾರಿನ್ ರಿಸರ್ವ್ ಅನ್ನುವಂಥದ್ದು ಬಳಕೆ ಆಗುತ್ತೆ.
Okay
ಅದೇ ರೀತಿಯಾಗಿ ನೀವು ಡೀಸೆಲ್, ಪೆಟ್ರೋಲ್ ರೀತಿಯಾಗಿ ಇಂಧನವನ್ನ ಕೂಡ ಶೇಖರಣೆ ಮಾಡ್ಕೊಳ್ಬೇಕಾಗತ್ತೆ, ಅದರ ರಿಸರ್ವಿಯರ್ ಗಳನ್ನ ತುಂಬಿಕೊಳ್ಬೇಕಾಗತ್ತೆ, ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ನಮ್ಮ ಸೈನ್ಯ ಏನಿದಾವೆ, ಮೂರು ಸೇನೆಗಳು, ಮೂರು ಸೇನೆಯ ಜೊತೆಗೆ ನಮ್ಮ ಮಿಸೈಲ್, ನಮ್ಮ ಕ್ಷಿಪಣಿ ವ್ಯವಸ್ಥೆ ಏನಿದೆ, ಪ್ರತಿಯೊಂದನ್ನ ಕೂಡ ಒಂದಕ್ಕೊಂದು ಸಿದ್ಧತೆಯನ್ನ ಮಾಡ್ಕೊಳ್ಬೇಕು, ಒಂದು communication ಅನ್ನ ಎಸ್ಟಾಬ್ಲಿಷ್ ಮಾಡಬೇಕಾಗುತ್ತೆ.
okay
ಆ ವಿಚಾರದಲ್ಲೂ ಕೂಡ ಇವತ್ತು ಭಾರತ ಸರ್ಕಾರ ಮುಂದಾಗ್ತಾ ಇರುವಂತದ್ದು.
yes
ಅದೇ ಕಾರಣದಿಂದಾಗಿ ಅರಬ್ಬಿ ಸಮುದ್ರದಲ್ಲಿ ನೇವಿ ಪ್ರಾಕ್ಟೀಸ್ ಮಾಡ್ತಾ ಇದೆ, ನಮ್ಮ ಮಧ್ಯ ಭಾರತದಲ್ಲಿ ನಮ್ಮ ಏರ್ ಫೋರ್ಸ್ ಪ್ರಾಕ್ಟೀಸ್ ಮಾಡ್ತಾ ಇರುವಂತದ್ದು ಆಕ್ರಮಣ ಅನ್ನುವಂತ ಒಂದು ಹೆಸರಿನಲ್ಲಿ, ಆಪರೇಷನ್ ಆಕ್ರಮಣ ಅನ್ನುವಂತ ಒಂದು ಹೆಸರಿನಲ್ಲಿ. ಇನ್ನು ನಮ್ಮ ಪ್ರತಿಯೊಂದು BSF ಏನಿದೆ, ಆ ಗುಜರಾತ್, ಪಂಜಾಬ್ನಿಂದ ಗುಜರಾತ್, ರಾಜಸ್ಥಾನ್ ಕಂಪ್ಲೀಟ್ ಆಗಿ BSF ಏನಿದೆ ಅವರು ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ.
okay
ಅಲ್ಲಿ ಇನ್ಫೆಂಟ್ರಿ ಟ್ಯಾಂಕ್ಗಳಿರ್ಬೋದು ಅಥವಾ ಆರ್ಟಿಲರಿ ಗನ್ ಸಿಸ್ಟಮ್ಸ್ ಇರಬಹುದು, ಪ್ರತಿಯೊಂದನ್ನ ಕೂಡ ಸಿದ್ಧತೆ ಮಾಡ್ಕೊಳ್ಳಲಾಗ್ತಾ ಇದೆ. ಹೀಗಾಗಿ ಈ ಬಾರಿ ಏನಾದ್ರೂ ಯುದ್ಧ ಆಗಿದ್ದೆ ಆದ್ರೆ ಸಹಜವಾಗಿ ಭಾರತ ಮೊದಲು ಪ್ರಯೋಗ ಮಾಡೋದಿಲ್ಲ ಅರುಣ್.
okay.
ಆದ್ರೆ ಏನಾದ್ರೂ ಪಾಕಿಸ್ತಾನದಿಂದ ಮತ್ತೊಂದು ಬಾರಿ ಏನಾದ್ರೂ ಒಂದು ಕ್ಷಿಪಣಿ ಹಾರ್ ಬಂದ್ರು ಕೂಡ ಪಾಕಿಸ್ತಾನ ಊಹೆಯನ್ನು ಮಾಡ್ಕೊಳ್ಳೋದಿಲ್ಲ. ಅಂತ ದೊಡ್ಡ ಮಟ್ಟದ ದಾಳಿಯನ್ನ ಮಾಡೋದಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ಪಾಕಿಸ್ತಾನವನ್ನ ಸುತ್ತುವರಿಯೋದಕ್ಕೆ ಭಾರತ ಸಿದ್ಧವಾಗ್ತಾ ಇರೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ಅರುಣ್.